Morning friends, welcome back to my YouTube channel. ನಾವು ಇವಾಗ ಅಡುಗೆ ಮನೆಯಿಂದ ನಮ್ಮ ಅಮ್ಮನ ಕಡೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಡೆಯಿಂದ ಅಲ್ಲ, ನಮ್ಮ ಅಮ್ಮಿನ ನಮ್ಮ ಅಮ್ಮನಿಂದ. ಏನು ಅಂದರೆ ಈಗ ತಿಂಡಿ ತಿಂದಾಯಿತು, ಪುಳಿಯೋಗರೆ ಮಾಡಿಕೊಂಡು ಇವಾಗ ಒಬ್ಬಿಟ್ಟು ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ನನ್ನ ತಂಗಿ ಹೋದ್ಲು, ಅವಳಿಗೆ ಇವತ್ತು ಡ್ಯೂಟಿ ಇತ್ತು, ಸೊ ಮಾರ್ನಿಂಗೆ ಹೋದ್ಲು ಬೇಗ, ಅವಳಿಲ್ಲ. ನಾವೀಗ ಒಬ್ಬಿಟ್ಟು ಮಾಡ್ಕೊಂಡು ತಿಂತೀವಿ. ಯಾರೋ ಕಾಮೆಂಟಲ್ಲಿ ಕೇಳಿದ್ರಿ ಏನು ಹಬ್ಬ ನಿಮ್ಮ ಮನೆ ಅಂತ. ನಮ್ಮನೆ ಹಬ್ಬ ಏನಿಲ್ಲ, ನನ್ನ ತಂಗಿ ದೊಡ್ಡಮ್ಮ ಬಂದಿದ್ರಲ್ವ, ಹಾಗಾಗಿ ಅದೇ ಹಬ್ಬ.
ಅದೇ ಹಬ್ಬ.
ತಿಂಗ್ಳಾನ್ಗಟ್ಲೆ ಆದಮೇಲೆ ಬರ್ತಾರಲ್ಲ, ಅದಕ್ಕೆ ಮಾಡಿದ್ದು ಅವ್ರಿಗೋಸ್ಕರ. ಅದು ನಮ್ಮಮ್ಮ ತಂದಿರೋದು ಗೊತ್ತಿಲ್ಲದೆ ಚಿಕನ್ನ ನಮ್ಮ ಅಪ್ಪಾಜಿನೂ ಎರಡೆರಡು ಸಲ ತಂದ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ನಿನ್ನೆ ಒಬ್ಬಿಟ್ಟು ಮಾಡ್ಕೊಂಡಿಲ್ಲ, ಇವಾಗ ಒಬ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಇವರು ನಮ್ಮ ದೊಡ್ಡಮ್ಮ ಅಂತ. ನನ್ನ ತಂಗಿ ಹೆಸರು ಕೇಳಿದ್ರು, ಚಾಂದಿನಿ ಅಂತ ಅವಳ ಹೆಸರು. ಸೊ ನಾವು ಚಾಂದು ಅಂತ ಕರಿತೀವಿ. ಇವ್ರ ಹೆಸರು ಜಯಮ್ಮ ಅಂತ, ಗೊಬ್ಳಿ ಜಯ ಅಂತ ಗೈಸ್. ಆದರೆ ಬೆಂಗಳೂರಲ್ಲಿ ಅವರೇ ಗೊಬ್ಳಿ ಬಿಟ್ಬಿಟ್ಟು. ಮಕ ತೋರ್ಸಮ್ಮ ನೋಡಿ ಗೈಸ್, ಉಂಗುರ ತೋರಿಸ್ತಾ ನಮ್ಮ ದೊಡ್ಡಮ್ಮ.
ಒಬ್ಳಿಜ್ಜಿ.
ಇದು ಇವಾಗ ರೀಸೆಂಟಾಗಿ ಮಾಡಿಸ್ಕೊಂಡಿರೋ ಉಂಗುರ, ಎಷ್ಟು ನಾಲ್ಕು ಗ್ರಾಮ್ಸ್ ಐತೆ. ಸೊ ನೋಡಿ ಇದು ಎಂಥ ಡಿಸೈನ್ ದೊಡ್ಡಮ್ಮ. ಈ ಡಿಸೈನ್ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಈ ಡಿಸೈನ್ ಹೆಸರು ಕಮೆಂಟ್ ಮಾಡಿ. ನಾನು ಹಾಕೊಂಡೆ ನೋಡೋಣ ಅಂತ ಆಸೆಗೆ, ಬಟ್ ದೊಡ್ಡದು ಹೂ ಬಿದ್ದು ಬಿದ್ದೇ ಹೋಯ್ತದೆ ಕೈಯಿಂದ ಕೆಳಕ್ಕೆ. ನನ್ನ ತಂಗಿಗೆ ಆಗ್ಬೋದು. ನಂದು ಬೆರಳು ನೋಡಿ ಎಷ್ಟು ಸಣ್ಣ ಬೆರಳು. ಸೊ ಚೆನ್ನಾಗೈತೆ, ಅಂದರೆ ಟೆ ಟ್ರೆಡಿಷನಲ್ ವೇರ್ಗೆ ಮ್ಯಾಚ್ ಆಗುತ್ತೆ ಸೀರೆಗೆಲ್ಲವ. ನಮ್ಮ ದೊಡ್ಡಮ್ಮ ಮಖ ತೋರಿಸ್ತಾ ಇಲ್ಲ. ಒಬ್ಬಿಟ್ಟು ಒತ್ತಬೇಕು ಇವಾಗ. ನನ್ನ ಮಗಳು ಹೋಗೋಳೆ ಅಲ್ಲಿ ಮದ್ಯಕ್ಕೆ ಒಬ್ಬಿಟ್ಟು ಮಾಡೋಕ್ಕೆ. ಲೇ ಬಾ ಮಗಳ ಈ ಕಡೆಗೆ, ಈ ಕಡೆ ಬಾರಮ್ಮ.
ಅದೇ ಕಟ್ ಮಾಡ್ತಾ ಇದ್ದೀವಿ.
ಕಟ್ ಮಾಡ್ತಾವಳೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ತಂಗಿರಿಬ್ಬರೇ ಒಬ್ಬಿಟ್ಟು ಮಾಡ್ತೀವಿ ಅಂದರು. ನಾವು ಇವಾಗ ಸೋಮವಾರ ನಮ್ಮ ದೊಡ್ಡಮ್ಮ ವಾರ ಮಾಡುತ್ತೆ, ಹಾಗೆ ನಾವು ಸ್ನಾನ ಮಾಡಬೇಕು. ಅದಕ್ಕೆ ಈಗ ನಾನು ನೀರೊಲೆ ಗುರಿ ಹಾಕಕ್ಕೆ ಹೋಗ್ತಾ ಇದ್ದೀನಿ. ಸೌದೆ ಮಾತ್ರ ಎಲ್ಲ ನೀರಾಗಿ ಹೋಗವೆ,
ಹಿಂಗೆ ಕಚ್ಕೊತೀವಿ.
ಮಳೆ ಸುರಿತ್ಲೇದೆ. ಎಣ್ಣೆ ಹಾಕೋ ದೊಡ್ಡಮ್ಮ, ಇನ್ನೊಸಿ ಅಲ್ಲಿ ಎಣ್ಣೆನೇ ಕಾಣ್ತಾ ಇಲ್ವಪ್ಪ ಕವರ್ ಮೇಲೆ. ನಮ್ಮ ಮೊದಲನೇ ಒಬ್ಬಿಟ್ಟು ನಮ್ಮ ಮಗಿ ಕೊಡಿ, ಎರಡನೇ ಒಬ್ಬಿಟ್ಟು ನಂಗೆ ಕೊಡಿ. ಇವಾಗ ನಾವು ನೀರೊಳಗೆ ಉರಿ ಹಾಕಕ್ಕೆ ಹೋಗ್ತಾ ಇದ್ದೀವಿ ಗೈಸ್.
ತಗೋ ಸುಸ್ಮಿದಲ್ಲಿ ಇಡು.
ಏನದು ಪುಳಿಯೋಗರೆ ಹುಳಿನಾ? ಯಾರ್ಯಾರಿಗೆ ಒಬ್ಬಿಟ್ಟ ಒಬ್ಬಿಟ್ಟು ಇಷ್ಟ ಕಮೆಂಟ್ ಮಾಡಿ. ಹಂಗೆ ಒಬ್ಬಿಟ್ಟು ಸಾಂಬಾರು ಕೂಡ ಮಾಡಿದ್ದೀವಿ ಇವತ್ತು. ಒಬ್ಬಿಟ್ಟು ಸಾಂಬಾರು, ಒಬ್ಬಿಟ್ಟು, ಇನ್ನೇನು ಅಷ್ಟು. ಬ್ಯುಸಿ ಇದ್ದಾರೆ ಫ್ರೆಂಡ್ಸ್, ಇವ್ರು ಯಾರೂ ಮಾತಾಡಲ್ಲ, ನಾನು ಒಬ್ಬಳೇ ಮಾತಾಡಬೇಕು. ಏನಾದರೂ ಮಾತಾಡ್ದೊಡಮ್ಮ,
ಏನು ಮಾತಾಡ?
ಏನಾದರೂ ಮಾತಾಡು.
ಒಬ್ಬಿಟ್ಟು ತಿನ್ನಕ್ಕೆ ಬನ್ನಿ, ಒಬ್ಬಿಟ್ಟು ಮಾಡ್ತಾ.
ಅವರು ಐದು ಸಾವಿರ ಜನ, ಅವ್ರು ಐದು ಸಾವಿರ ಜನ ಎಲ್ಲ ಬಂದರೆ ನೀನು ಐದು ಸಾವಿರ ಒಬ್ಬಿಟ್ಟು ಮಾಡ್ತೀಯಾ ಹೇಳು ಅಲ್ವಾ? ಆಗೋದಿಲ್ಲ ಅಲ್ವಾ? ಇದನ್ನು ಕೊಟ್ಟಿದ್ದಾರೆ ನನಗೆ ಇವಾಗ ಫ್ರಿಡ್ಜ್ ಗಿಡು ಅಂತ. ನಮ್ಮನೆ, ಅಯ್ಯೋ ದೇವರೇ ಭಗವಂತ, ನಮ್ಮನೆ ಹೊಳೆ ಆಗದೋದ್ರೆ ಸಾಕು. ಫ್ರಿಡ್ಜ್ ನೋಡಿ ಇಲ್ಲಿ ತುಂಬ ಹೋಗೈತೆ. ನಿನ್ನೆ ಅಂತೂ ಇನ್ನೂ ತುಂಬ ಹೋಗ್ಬಿಟ್ಟಿತ್ತು ಏನೇನೋ ಐಟಮ್ಸಿಂದ. ಇಲ್ಲಿ ಒಂದು ಕಾಲದಲ್ಲಿ ಖಾಲಿಯಾಗಿರ್ತದೆ, ಇನ್ನೊಂದು ಕಾಲದಲ್ಲಿ ಫುಲ್ ಆಗಿರ್ತದೆ. ಇಲ್ಲಿ ನೋಡಿ, ಗಾರೆ ಕೆಲಸ ಮಾಡೋರ ಮನೆ ಹೆಂಗೆ ಮಳೇಲಿ ನೆನೀತದೆ. ನಮ್ಮ ಅಪ್ಪಾಜಿ ಎಲ್ಲರ ಮನೆಯೂ ಕಟ್ತದೆ. ಬೆಳಗ್ಗೆಯಿಂದ ಅಲ್ಲ ಸಾರಿ ನಿನ್ನೆ ಮೊನ್ನೆಯಿಂದ ನೀರ ತೆಗೆದು ತೆಗೆದು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೈತೆ. ಅಲ್ಲಿ ನೋಡಿ, ಅದು ಏನಾಯಿತು, ಜೋರಾಗಿ ಮಳೆ ಹೋದ್ರೆ ಇಲ್ಲೆಲ್ಲ ನೆನೀತದೆ. ಅಲ್ಲಿ ದಿವಾನ್ ಕಾಟು ಜರುಗಿಸಿದ್ದೀವಿ ಆ್ಯಕ್ಚುಲಿ, ಅಲ್ಲಿ ದಿವಾನ್ ಕಾಟು ನೆನೀತೈತೆ ನೋಡಿ. ನಮ್ಮಮ್ಮ ಬೆಳಗ್ಗೆ ಐದುವರೆಗೆ ಗೈಸ್ ಬ ಎದ್ದು ಬಟ್ಟೆ ಒಣಗಾಕೈತೆ. ನಾನು ಎದ್ದಾಗಲೇ ಏಳುವರೆ ಬಿಡಿ. ಬೆಳ ಬೆಳಗ್ಗೆಲ್ಲ ಇವತ್ತು ನೀರು ಬಿಟ್ಟಿದ್ರು, ನೀರು ಹಿಡ್ಕೊಂಡು ಇಲ್ಲಿ ನೋಡಿ, ಮಳೆ ಇಲ್ಲ ಅಂತ ಅಂತಿದ್ದವ್ರಿಗೆಲ್ಲ ಮಳೆ ಕೆಚ್ಚಿ ಬಿಸಾಕ್ತಾರೆ. ಎಷ್ಟು ಮಳೆ ಬೇಕು, ಎಷ್ಟು ನೀರು ಬೇಕು, ಎಷ್ಟೆಷ್ಟು ಬೇಕು ತಗೊಳ್ಳಿ ಅಂತ. ರಂಜನು ಬ ನೋಡಿ ಬಟ್ಟೆ ಒಣಗಾಕೊಳ್ಳೆ, ಒಣಗಾಕಕ್ಕೆ ಜಾಗ ಇಲ್ಲ ರಂಜನ್ಗೆ. ಇನ್ನು ಅಲ್ಲಿ ಗೋಡೆ ಹಾಕಿದ್ರೆ ನೆಂದೆ ನೆನೀತದೆ, ಅದಕ್ಕೆ ಒಣಗಾಕ್ಬಿಟ್ಟು ಹಿಂಡ್ಬಿಟ್ಟು ಅಲ್ಲೇ ಇಟ್ಟವ್ರೆ. ಬಿಸಿಲು ಬರೋದಂತೂ ಡೌಟು. ನಾವಂತೂ ನೆನ್ನೆ ಕಡೆಗೆ ಸುಮಾರು ಚೌರ್ಗೆ ಎಲ್ಲ ಮಳೆ ನೀರನ್ನೇ ಹಿಡ್ಕೊಂಡಿದ್ದಾಯಿತು. ಹೆಂಗೋ ಬೆಳಗ್ಗೆ ಇವತ್ತು ನೀರು ಬಿಟ್ಟಿದ್ದ, ಹಾಗಾಗಿ ಇವಾಗೇನು ಕೆಲಸ ಇಲ್ಲ ಗೈಸ್. ನೀರಲ್ಲೇ ಗುರಿ ಹಾಕೊಂಡು ಸ್ನಾನ ಮಾಡಿ ಒಬ್ಬಿಟ್ಟು ತಿಂದ್ಬಿಟ್ಟು ಇವಾಗ ಜಸ್ಟು ತಿಂಡಿ ತಿಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ನೀರಲ್ಲೇ ಕತ್ತಕ್ಕೆ ಹೆಂಗಿದ್ರು ಒಂದು ಅರ್ಧ ಗಂಟೆ ಆಯ್ತದೆ. ಸೊ ಅಲ್ಲಿ ಗಂಟ ಫುಲ್ಲು ರೆಸ್ಟು ನನಗೀಗ. ಸೊ ಬನ್ನಿ ಇವಾಗ ನೀರಲ್ಲೇ ಕಸೋಣ, ಟೈಮ್ ಇಲ್ಲ. ನನಗಂತೂ ಸಾಕಾಗೋಯ್ತು ಫ್ರೆಂಡ್ಸ್. ಹತ್ತು ನಿಮಿಷದಿಂದ ಒಂದು ಇಪ್ಪತ್ತು ಬೆಂಕಿ ಕಡ್ಡಿ ಅಂತೂ ಕಂಪಲ್ಸರಿಯಾಗಿ ಹಿರಿದೀನಿ. ಕೊನೆಗೂ ಆಗಲಿಲ್ಲ. ಮೊದಲೆಲ್ಲ ಸೀಮೆಎಣ್ಣೆ ಕೊಡೋರು, ಸೀಮೆಎಣ್ಣೆ ದೀಪದಲ್ಲಿ ಹಸ್ಕೊಳ್ಳೋವು. ಈಗ ಎಷ್ಟೋ ವರ್ಷಗಳಾಯಿತು. ರೇಷನ್ ಕೊಡಬೇಕಾದ್ರೆ ಸೀಮೆಎಣ್ಣೆ ಕೊಡಲ್ಲ. ಕರಿ ಕವರ್ ಅಂದರೆ ವೇಸ್ಟ್ ಕವರ್ ಬರುತ್ತಲ್ಲ, ಆ ಕವರ್ನ ತಂದು ಕಸ್ಬಿಟ್ಟೆ. Because ಇವೆಲ್ಲ ಮಳೆಗೆ ಮೆತ್ತ ಮೆತ್ತಗಾಗ್ಬಿಟ್ಟವೆ, ಸೋಗು ಗೊದ್ಮಟೆ ಎಲ್ಲವ. ಕಷ್ಟಪಟ್ಟು ಕಸ್ದೆ. ಬಟ್ ಈಗ ಒಂದು ಅರ್ಧ ಗಂಟೆ ಬೇಕು ನೀರು ಕಾಯೋಕ್ಕೆ. ಈ ಚಳಿಗೆ ಮಳೆ ತುಂತುರು ಮಳೆ ಥರ ಇನ್ನೂ ಸುರಿತಲೇ ಐತೆ. ನಾನು ಕೊಡಗಲ್ಲಿದ್ದೀನೋ ಇಲ್ಲ ಮುಂಡೂರಲ್ಲಿದ್ದೀನೋ ಅನ್ನೋದೇ ಕನ್ಫ್ಯೂಷನ್ ಆಗ್ಬಿಟ್ಟೈತೆ ಇವಾಗ. ಹೆಂಗೋ ಸದ್ಯಕ್ಕೆ ಕತ್ಕೊಂತು, ಇವಾಗ ಸೋಗ್ ಕತ್ಕೊಂಡೈತೆ. ಗೊದ್ಮಟೆ ಒಂದು ಕತ್ಕೊಬಿಟ್ರೆ ಇನ್ನೇನು ಭಯ ಪಡೋಂಗಿಲ್ಲ. ಅದು ಮತ್ತೆ ಹೋಗ್ಬಿಟ್ರು ಕಷ್ಟ, ಇನ್ನು ಮತ್ತೆ ಕಸಕ್ಕಾಗಲ್ಲ. ನನಗೆ ಒಲೆ ಕಸಕ್ಕೆ ಪೇಷನ್ಸ್ ಇಲ್ಲ, ಅದಕ್ಕೆ ನಾನು ಆಲ್ಮೋಸ್ಟ್ ನೀರಲ್ಲೇ ಕಸಲ್ಲ, ನಮ್ಮ ಅಮ್ಮನೇ ಕಸೋದು. ಬಟ್ ಇವಾಗ ಅವ್ರು ಒಬ್ಬಿಟ್ಟು ಒತ್ತುತ್ತವ್ರಲ್ವ, ಮಾಡ್ತಾವ್ರಲ್ವ ಅಂತೇಳಿ ಬಂದೆ. ಫೈನಲಿ ಕಸಿದ್ದೀನಿ ಊರಿಲಿ. ನೋಡೋಣ ಒಬ್ಬಿಟ್ಟಿನ ಕತೆ ಏನಾಯಿತು ಅಂತ ನೋಡ್ಕೊಬರೋಣ. ಹಿಟ್ಟಿನ ಕತೆ ಏನೋ ಆಗಿದೆ, ಮೈದಾ ಹಿಟ್ಟು ಪ್ರಾಬ್ಲಮ್ ಆಗಿದೆಯಂತೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಆ ಮೈದಾ ಹಿಟ್ಟನ್ನು ತೆಗ್ದು ಹಾಕ್ಬಿಟ್ಟು ಹೊಸ ಮೈದಾ ಹಿಟ್ಟು ಕಲಸೋರೆ. ಇಲ್ಲಿ ನೋಡಿ ಒಬ್ಬಿಟ್ಟಿನ ಗತಿ. ಈ ಫಸ್ಟ್ನೇ ಒಬ್ಬಿಟ್ಟು ನೀನೇ ತಿನ್ಕೋದಳಮ್ಮ, ನಮಗೆ ಬೇಡ, ನನ್ನ ಮಗಳಿಗೂ ಬೇಡ.
ಹ್ಞೂ, ನಾನೇ ತಿನ್ಕೊಂಡು.
ಚೆನ್ನಾಗಿಲ್ಲ ಮಗನ ಇದು ಒಬ್ಬಿಟ್ಟು.
ಎಣ್ಣೆ ಅದಕ್ಕಿನ್ನ
ಮೈದಾ ಹಿಟ್ಟು ಚೆನ್ನಾಗಿರ್ಲಿಲ್ವಂತೆ, ಅದಕ್ಕೆ ಅದಕ್ಕೆ ಬೇರೆ ತರಿಸ್ಬಿಟ್ಟು ಮಾಡ್ತಾ ಇರೋದು.
ಎಣ್ಣೆ ಬಿಡ್ನೆ ಬಟ್ಲಿಗೆ.
ಇದು
ಅದು ಹೊಸ ಮೈದಾ ಹಿಟ್ಟು ಇವಾಗ ತಂದಿದ್ದು. ಎಲ್ಲ ಹೋಗು
ಮೈ ಎಣ್ಣೆ ಬಿಡೋದು
ಇದು
ಬಟ್ಲಿಗೆ. ಹ್ಞೂ,
ಹ್ಞೂ
ಇದು
ಅದು ಹಳೇದು ಬೇಡವ.
ಹಳೆ.
ಹ್ಞೂ,
ಅದು ಬೇಡ, ಎಸ್ಬಿಡು. ಎಳೆ ಎಳೆ ಬಂದದ್ದು ಮೈ.
ಬೇಯಿಸ್ತಾ ಇದ್ದೀವಿ. ನಮ್ಮ ಮಮ್ಮಿ ನನ್ನನ್ನೇ ಬಿಟ್ಬಿಟ್ಟೋಯ್ತು ಬೇಯಿಸು ಅಂತ. ಪಾಪ ನಮ್ಮ ದೊಡ್ಡಮ್ಮ ಅಪ್ರೂಪದಂಗೆ ಕೆಲಸ ಮಾಡ್ತಾವ್ರೆ. ಕೆಲಸ ಮಾಡಲ್ಲ, ಫುಲ್ ರೆಸ್ಟಲ್ಲಿ ಇರ್ತಾರೆ. ಒಬ್ಬಿಟ್ಟಲ್ಲಿ ಸ್ಪೆಷಲಿಸ್ಟ್ ಇವರು, ಅದಕ್ಕೆ ತೊಟ್ತಾ ಇದ್ದಾರೆ. ಸೊ ಆಲ್ರೆಡಿ ಇಷ್ಟು ಬೇಯಿಸಿದ್ದೀವಿ, ಇನ್ನೊಂದು ಸ್ವಲ್ಪ ಬೇಯಿಸ್ಬಿಟ್ಟು ಇನ್ನು ಮಿಕ್ಕಿದ್ದು ಬರಲಿಲ್ವ ಅದು ಎಡಿಸ್ಬಿಟ್ಟಾ ಇನ್ನೊಂದು ಸ್ವಲ್ಪ ಹೊತ್ಬಿಟ್ಟು ಫ್ರಿಡ್ಜ್ಗೆ ಇಡ್ತೀವಿ.
ಯಾಕೋ ಸರಿಯಾಗಿ ಬರಲಿಲ್ಲ. ಮಗ ಒಂದು ನಾಲ್ಕೈದು ಉಂಡೆ ಮಾಡೋ.
ನೋಡೋಣ, ಇನ್ನೊಂದಿನ ಬಿಸಿ ಬಿಸಿ ಬೇಯಿಸ್ಕೊಂಡು ತಿನ್ನೋಕ್ಕೆ. ಮಳೆ ಸ್ವಲ್ಪ ಕಡಿಮೆನೂ ಆಯಿತು.
ತೆಗಿಣಿ ಸಾಕು, ಸೀಸ್ಬೇಡ.
ಬೈಲಿ ಪಟ ಪಟ್ನ ಹಾಕ್ತಡಮ್ಮ.
ಬವ್ವ ಹೋಗಿವಿ.
ಬಾ ಮಗಳು, ಬಿಡ್ತೀನು. ಅಯ್ಯೋ, ಇದು ಡಮಾರ್ ಆಯಿತು. ಮಗ ಬತ್ತಾವಳೆ. ಜಸ್ಟ್ ಊಟ ಆಯಿತು ಆಲ್ರೆಡಿ ಮೂರುವರೆ, ಮೂರು ಮುಕ್ಕಾಲು, ಮೂರುವರೆ ಊಟ ಮಾಡಿದೆ. ಸೊ ಬಿಸಿನೀರು ಕಾಯಿಸ್ಕೋತಾ ಇದ್ದೆ. ದೊಡ್ಡಮ್ಮ ನನಗೂ ಬಿಸಿನೀರು ಬೇಕು ಅಂತ ಹೇಳ್ತು. ನಮ್ಮ ದೊಡ್ಡಮ್ಮನೂ ಕೂಡ ಯಾವಾಗ ತುಂಬ ವರ್ಷಗಳಿಂದ ಬಿಸಿನೀರನ್ನೇ ಕುಡಿಯೋದು ಅವರು. ಸೊ ಅವ್ರಿಗೂ ಅಂದರೆ ಇರುತ್ತಲ್ವ ಹೆಲ್ತ್ ಇಶ್ಯೂಸು, ಸೊ ಬಿಸಿನೀರೇ ತಗೊಳ್ಳೋದು. ನೀವು ನೋಡ್ಬೋದು ಮಳೆ ನೋಡಿ ಹೇಗೆ ಬರ್ತಾ ಇದೆ.
ನಾವು ಆಡ್ತಾ ಇಲ್ವಾ?
ಇಲ್ಲಿ ಅಕ್ಕ ತಂಗಿಯರು ಒಬ್ಬಿಟ್ಟು ಬೇಯಿಸಿದ್ರು, ಊಟ ಮಾಡಿದ್ರು, ಒಬ್ಬಿಟ್ಟು ತಿಂದರು. ತಗೋ ದೊಡ್ಡಮ್ಮ ಬಿಸಿನೀಯ. ಹಳ್ಮಣೆ ಆಟ ಆಡ್ತಾವ್ರೆ. ಇಲ್ಲಿ ಕೃತು ನೋಡಿ
ಬರೀ ಕಾಲಲ್ಲೇ ಆಡಾಡ್ತಾಳೆ ಮಾತ್ರ.
ಮನೆ ಕೊಳ್ಳೋದಿಲ್ಲ ಅವಳು. ಕೃತು ಕಿತಾಪತಿ ಮಾಡ್ತಾವಳೆ.
ಒಂದ್ ಕೊಡು, ಮಲಿಕೋತಾಳ. ಹುಡುಗ್ರೆಲ್ಲ ಮಲಿಕೊಳಕ್ ಹೋಗ್ಲಿಲ್ಲ, ಕರ್ಕೊಂಡ್ ಹೋಗ್ಲಿಲ್ಲ ಅವ್ರು ಓದಿರು.
ಬಾ ಮಗಳೇ, ಸುಮ್ ನೋಡು. ಅಷ್ಟೊತ್ತಿಂದ ಪಾಪ ಅವ್ರು ಹಳ್ಮಣೆ ಆಡ್ತಾ ಇದ್ರೆ ಕೃತು ನೋಡಿ ಹೆಂಗ್ ಡಿಸ್ಟರ್ಬ್ ಮಾಡ್ತಾವಳೆ ಅಂತ. ಅದೆಲ್ಲ ಹರಗೋದು, ಅದೆಲ್ಲ ಕಿತಾಪತಿ ಮಾಡೋದು, ಇದನ್ನೇ ಮಾಡ್ತಾವಳೆ ಅಷ್ಟೊತ್ತಿಂದವ. ಅವರು ನನ್ನ ಕರ್ಕೊಂಡೋಗು ಕರ್ಕೊಂಡೋಗು ಅಂತವ್ರೆ. ನಾನು ಊಟ ಮಾಡ್ತಿದ್ನಲ್ವ, ಸುಮ್ಮನಾದೆ.
ಒಳ್ಳೆ ಅಕ್ಕಿ ಹಿಡಿಯಲ್ಲ.
ನೋಡೋಣ, ಇವಾಗ ಮಲಗಿಸ್ಬೇಕು ಇವಳನ್ನ.
ಬಾ ಬಾಣಿ, ಕುಡಿತೀನಿ ಬಾಣಿ. ಬಾ ಬಾ ಇಲ್ಲಿಗೆ ಬಾ.
ನೋಡಿ ಮಳೆ ನಿಂತೇ ಇಲ್ಲ ಗೈಸ್, ನಮ್ಮೂರು ಕೊಡಗಾಗ್ಬಿಟ್ಟೈತೆ.
ಚಿನ್ನ ನಂಗೆ ಮುತ್ಕೊಟ್ಟು
ಇಂದ ಬೀದಿಲೂ ಜನಗಳೇ ಇಲ್ಲ. ಅಲ್ಲಿ ಜಗ್ತಿ ಮೇಲೆ ಒಂದಿಬ್ರು ಮೂರು ಜನ ಕೂತಿದ್ದಾರೆ, ಅಷ್ಟು ಬಿಟ್ರೆ ಜನಗಳೇ ಇಲ್ಲ.
ಆಟ ಅಲ್ವಾ ಅದು ತಗೊಳೋದು? ಬುಡಸ್ಕೊತಿ ನಂಗೆ ಗೊತ್ತು, ಈಗ ನಾನೇ ಬುಡಸ್ಬಿಡ್ತೀನಿ ಹೇಳ್ಬಿಟ್ಟು.
ಸೊ ಇಲ್ಲಿ ನೋಡಿ
ಮತ್ತೆ ಮತ್ತೆ.
ಏನೇನೋ ಋತುದು. ನಾನು ಬಿಸಿನೀರು ಕುಡಿಬೇಕು ಇವಾಗ. ಕರೆಂಟ್ ಇಲ್ಲ ಆ್ಯಕ್ಚುಲಿ. ನಾವು ಮುಂಚೆಯಿಂದ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ ಹೇಳೋವು ಸ್ಕೂಲಲ್ಲಿ ಇವತ್ತೆಲ್ಲವ. ಅವಾಗ ಹೇಳಿದರು ಕರೆಂಟ್ ಇಲ್ಲ ಅಂತಲ್ಲ, ಪವರ್ ಇಲ್ಲ ಅಂತ ಹೇಳಬೇಕು ಅಂತ. ಸೊ ಟ್ಯಾಬ್ಲೆಟ್ಸ್ ಕುಡಿತಾ ಇದ್ದೀನಿ, ನೋಡೋಣ. ಸೊ ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಬಟ್ ಇವತ್ತು ಹೋಗಿಲ್ಲ. ನೋಡೋಣ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ದೀರ, ಏನೂ ಆಗಲ್ಲ, ಧೈರ್ಯವಾಗಿರಿ ಧೈರ್ಯವಾಗಿರಿ ಅಂತ ಹೇಳಿ. ಧೈರ್ಯವಾಗಿ ಇರಲೇಬೇಕು. So thank you so much ನಿಮ್ಮ ಪ್ರೀತಿಗೆ. ಆ್ಯಂಡ್ ಇನ್ನೊಂದು ಏನು ಹೇಳಿದ್ರೆ, ಅದೇ ಎಲ್ಲೋ ಹೇಳ್ತಿದ್ರಿ ಗ್ಯಾಸ್ಟ್ರಿಕ್ ಥರ ಆಗಿರ್ಬೋದೇನೋ, ಟೀ ಜಾಸ್ತಿ ಕುಡಿತೀರಾ ಅಂತ. ನನಗೂ ಹಾಗೆ ಅನ್ನಿಸ್ತಾ ಇದೆ, ಇರಬಹುದೇನೋ ಅಂತ ಹೇಳಿ. ಸೊ ಬಿಸಿನೀರನ್ನೇ ಕುಡಿತಾ ಇದ್ದೀನಿ ಆಲ್ರೆಡಿ ತ್ರೀ ಡೇಸಿಂದ.
ನೋಡೋಣ. ಸೊ ಎಲ್ಲ ಒಳ್ಳೇದಾದರೆ ಸಾಕು. ಆ್ಯಂಡ್ ಯಪ್ಪ ಮಳೆ ಮಳೆ ಮಳೆ, ನಾವೇನಾದರೂ ಕೊಡಗಲ್ಲಿ ಇದ್ದಿದ್ಬಿಟ್ರೆ ಏನೇನು ಟಾರ್ಪಲ್ ಹೊಚ್ಕೊಂಡೆ ಓಡಾಡಬೇಕಿತ್ತೇನೋ ಪಾಪ. ಕೊಡಗಲ್ಲಿ ಜೀವನ ಮಾಡೋರು ಕಷ್ಟ, ಜೀವನ ಮಾಡೋರ್ದು ಕಷ್ಟ ಏನು ಅಂತೇಳಿ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ನಾವು ಮೈಸೂರು ಕಡೆ ಇದ್ದೆ ಹಿಂಗಾಗ್ತಾ ಇದೆ. ಸೈಕ್ಲೋನ್ ಅಂತ ಏನೋ ನಮ್ಮಮ್ಮನೇ ಹೇಳ್ತಿತ್ತು, because ನಮ್ಮಮ್ಮ ತುಂಬ ನ್ಯೂಸ್ ನೋಡುತ್ತೆ, ನಾನು ನೋಡಲ್ವಲ್ಲ. ಹಿಂಗೆ ಒಂದು ವಾರ ಅಂತ. So already four to five days ಆಗಿದೆ, ಇನ್ನೊಂದು ಟೂ ಡೇಸ್ ಅನಿಸುತ್ತೆ. ನೋಡೋಣ. ನಮ್ಮ ಕಡೆ ಮೈಸೂರು ಸೈಡ್ ಫುಲ್ಲು ಎಲ್ಲ ಹಳ್ಳಿ ಎಲ್ಲ ಕಡೆನೂ ಸಿಟಿ ಕಡೆನೂ ಇದೇ ಥರನೇ ಮಳೆ ಹಿಡ್ಕೊಬಿಟ್ಟಿದೆ. ನಾವು ಬಟ್ಟೆ ಒಣಗ್ಸೋದೇ ದೊಡ್ಡ ಟಾಸ್ಕ್ ಆಗ್ಬಿಟ್ಟೈತೆ. ಅಲ್ಲಿಂದ ಇಲ್ಲಿಗೆ ಎತ್ತಾಕೋದು, ಇಲ್ಲಿಂದ ಅಲ್ಲಿಗೆ ಎತ್ತಾಕೋದೇ ಆಗೈತೆ.
ಅಮ್ಮ ಈಚೆ ಕಡೆ ಆಟ ಆಡದೆ ಕಜ್ಜೆ ಮಳೆ ಬರೋವಾಗ ಈಚೆ ಕಡೆ ಆಟ ಆಡದೆ ಕಜ್ಜಿ ಆಯ್ತವೆ.
ಹಾಂ ಹಾಂ ಹ್ಞೂ ಮಗನೇ, ಇಸಿ ಇಸಿ ಎಲ್ಲ ಆಗಿರ್ತದೆ, ಅದರಲ್ಲೆಲ್ಲ ಕಾಲಲ್ಲಿ ಆಟಾಡಿದ್ರೆ ಕಜ್ಜಿ ಆಯ್ತವೆ. ನಮ್ಮಮ್ಮ ಹೆದರ್ಸ್ ಕಳ್ಸೈತೆ.
ಒಳಗೆ ಬಂದು ಆಟ ಆಡ್ದೆ
ಆಗಲ್ಲ ಆಗಲ್ಲ.
ದಿನ ಹಂಗೆ ಹೇಳಿದೆ.
ಹೌದಾ, ಒಳಗಡೆ ಆಟಾಡ್ ಮಗನೆ.
ಹ್ಮ್
ನಾನಂತೂ ಬಟ್ಟೆ ಏನು ಎತ್ತದಲ್ಲ, ನಮ್ಮಮ್ಮ ಅಲ್ಲಿಂದ ಇಲ್ಲಿಗೆ ತೆಗ್ದು ಹಾಕ್ತದೆ, ಇಲ್ಲಿಂದ ಅಲ್ಲಿಗೆ ತೆಗ್ದು ಹಾಕ್ತದೆ.
ಅಮ್ಮಸಿ
ಅಯ್ಯಪ್ಪ, ಬಟ್ಟೆ ಇವತ್ತು ಐದುವರೆಗೆ ಏನು ಬಟ್ಟೆ ಒಗ್ದಾಕ್ಬಿಟ್ಟೈತೆ ಮಳೆಗೆ. ಅಟ್ಲೀಸ್ಟ್ ಮೂರು ದಿನ ನಾಲ್ಕು ದಿನ ಬೇಕನ್ಸುತ್ತೆ ಏನೋ ಬಟ್ಟೆ ಒಣಗಕ್ಕೆ. ನೋಡೋಣ, ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಿಸಿನೀರು ಆರೋಯ್ತು. ಸೊ ಬಿಸಿನೀರು ಕುಡಿದ್ಬಿಡ್ತೀನಿ. ಕಾಫಿ ಕುಡಿತಾ ಇದ್ದೀವಿ. ಸೊ ಬಿಸ್ಕೆಟ್ ಜೊತೆ ನಮ್ಮ ದೊಡ್ಡಮ್ಮ, ಮಮ್ಮಿ, ನಮ್ಮ ಪುಟಾಣಿ, ನಾನು.
ಅಮ್ಮ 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 ಅಪ್ಪರ ಅಪ್ಪರ ಬಿಟ್ಟು ಅಪ್ಪರ ದಕ್ಷ ಅಪ್ಪರಂತೆ ಬೆ ನಿಂತೆ ಅಪ್ಪರ
ಕರೆಂಟ್ ಮಾತ್ರ ಹೋಗೋದು ಬರೋದು ಮಾಡ್ತಾ ಇದೆ. ಏನಮ್ಮ ಏನು ಹೇಳ್ಬೇಕ?
ನಿಂತೆ ಅಪ್ಪರ ಬಿಟ್ಟೆ ಬಿಸೆಟ್ಟು ಇಂತೆವು.
ಬಿಸ್ಕೆಟು ಮಕ್ಕಳು ಬಿಸ್ಕೆಟ್ ತಿಂತಾರಾ? ಹುಳ ಆಗೋದಿಲ್ವಾ?
ಮತ್ತೆ
ಹಣ್ಣಿ.
ಅಮ್ಮ
ಹಾಂ
ಬೆಡ್ ಅಮ್ಮ
ಯಾಕೆ ಸೌಂಡ್ ಇಲ್ದಂಗೆ ಮಾಡಿ
ಹಾಂ ಸರಿ ಆಯಿತು, ಟೀ ಕುಡ್ ಕುಡ್ಕೊಳ್ಳಿ ಈಗ.
ಅಪ್ಪರ ಬೆಡ್ ತಕ ಬರದ ಆಮೇಲೆ
ಇವಾಗ ಕುಡ್ಕೋಬೇಕು. ನಮ್ಮ ಪುರುತು ವಟ ವಟ ಅಂತ ಅವಳೆ.
ಇದು ಯಾಕನೆ ಹೋಯ್ತಲ್ಲ,
ಆಮೇಲಿಂದ
ಚೀನು ಸಾಕು, ಚೀನು ಸಾಕು ಸಾಕು, ಬಿಕ್ಕಿ ತಿನ್ಕೊ.
ಆಮೇಲಿಂದ ಅಪ್ಪರ ಬೆಡ್ ಅನ್ಕೊಂಡು ಅಪ್ಪರ ದಕ್ಸು.
ಯಾಕನೆ ಹೋಯ್ತು?
ಆಯಿತು, ಸರಿ ಸರಿ, ತಿನ್ನು ಬಿಕ್ಕಿನ.
ಹ್ಮ್ ಸರಿ ಮಾಡು.
ಸೊ ಈಗ ಕಾಫಿ ಕುಡ್ಕೊಬಿಡ್ತೀವಿ. ಮಳೆ ಅಂತೂ ಹುಯ್ತಲೇ ಇದೆ ಇನ್ನೂ. ಕ್ಷಮಿಸಿ. ಆ್ಯಂಡ್ ನೆನ್ನೆ ಒಂದು ವ್ಲಾಗ್ ಬತ್ತಲ್ವ ಮೇಕಪ್ದು, ನನ್ನ ಮಗಳ ಕೈಲಿ ಮಾಡಿಸ್ಕೊಂಡಿದ್ದು. ಸೊ ಏನೇನೋ ಹಾಗೆ ನನಗೂ ಕೂಡ ಐದು ನಿಮಿಷ ವೀಡಿಯೋ ಮಾಡ್ತೀನಿ, ಇನ್ನೊಂದು ಐದು ನಿಮಿಷಕ್ಕೆ ಒಂಥರ ಬೇಜಾರು, ಏನು ನನಗೆ ಹೆಲ್ತ್ ಇಶ್ಯೂಸ್ ಆಗಿದೆ ಅಂತ ಬೇಜಾರು ಮಾಡಿಕೊಂಡು ವ್ಲಾಗ್ ಕಂಟಿನ್ಯೂನೇ ಮಾಡಲ್ಲ. ಸೊ ಇದೇ ರೀತಿ ಆಗ್ತಾ ಇದೆ. ಸೊ ನಾನು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಅಂದ್ಬಿಟ್ಟು ಈವ್ನಿಂಗಿಗೆ ಈವ್ನಿಂಗಿಗೆ ಎಂಡ್ ಮಾಡಿದ್ದಷ್ಟೇ. ಸೊ ಇನ್ನು ಕಂಟಿನ್ಯೂ ಮಾಡಲಿಲ್ಲ. ಸೊ ನೀವು ಅರ್ಥ ಮಾಡ್ಕೊತೀರ ನನ್ನ ಪರಿಸ್ಥಿತಿನ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ನೆನ್ನೆ ಲೈವಲ್ಲಿ ನನಗೆ ತುಂಬ ಧೈರ್ಯ ಹೇಳಿದ್ರಿ. Thank you, thank you so much. So ಇದು ನಮ್ಮನೆ ಹಿಂದೆ ನೋಡಿ, ಮಳೆ ಹನಿ ಎಷ್ಟು ಚೆನ್ನಾಗಿ ಬಿದ್ದಿದೆ. ಸೊ ಇದು ಗುಲಾಬಿ ಗಿಡ. ನಾನು P U first P U ಇದ್ದಾಗೇನೋ ಇಪ್ಪತ್ತೈದು ರೂಪಾಯಿ ಒಂದು ಪಾಟು, ಓಕೆ, ತಂದು ನೆಟ್ಟಿದ್ದು. ಸೊ ನೋಡಬಹುದು ನೀವು ಎಷ್ಟು ಮೊಗ್ಗಾಗಿದೆ ಅಂತ ಹೇಳಿ. ಅಮ್ಮ ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಹಾಕುತ್ತೆ ಅರ್ಧಕ್ಕೇನೆ.
Because ಚೆನ್ನಾಗಿ ಬೆಳೀಲಿ ಚಿಗುರಲಿ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಒಂದು ತುಂಬ ಹೂ ಬಿಟ್ಟೈತೆ ಗೈಸ್. ಇದು ಹೆಚ್ಚು ಕಡಿಮೆ ಒಂದು ಸಾವಿರ ಗುಲಾಬಿ ಹೂವನ್ನೇ ಬಿಟ್ಟಿದೆ ಅಂತ ಹೇಳಬಹುದು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಸಾಫ್ಟ್ ಇರಲ್ಲ ಎಲೆಗಳು, ರಫ್ ಆಗಿರುತ್ತೆ. ಅಂದರೆ ಒಂದು ದಿನಕ್ಕೆ ಬಾಡೋಗಲ್ಲ, ಒಂದು ಮೂರು ನಾಲ್ಕು ದಿನ ನೀವು ನೀರಿಗೆ ಹಾಕ್ಕೊಂಡು ಆ ಥರ ಮಾಡ್ಕೊಂಡು ಇಟ್ಕೊಬಹುದು. ಸೊ ಆ್ಯಂಡ್ ಶುಂಠಿನೂ ಕೂಡ ಫುಲ್ಲು ಇದಾಗಿ ಹೋಗ್ಬಿಟ್ಟಿತ್ತು ಆಯಿತಾ, ಚಿಕ್ಕ ಚಿಕ್ಕಕ್ಕೆ. ಬಟ್ ಮಳೆ ಎಲ್ಲ ಹೋಯಿತು. ಮತ್ತು ನಮ್ಮನೆ ಸೀಮೆ ಗೊಬ್ಬರ ಅಂತೀವಿ ಗೊತ್ತಾ ಹಳ್ಳೀಲಿ, ಸೊ ತೊಪ್ಪೆ ಇದು ನಿಮಗೆ ಕೆಮ್ಮಣ್ಣು ಥರ ಕಾಣ್ತಾ ಇದೆ, ಬಟ್ ತೊಪ್ಪೆ ಮಿಕ್ಸ್ ಆಗಿದೆ, ಅಂದರೆ ಸಗಣಿ. ಓಕೆ, ನಮ್ಮ ಕಡೆ ತೊಪ್ಪೆ ಅಂತೀವಿ, ಬೇಜಾರು ಮಾಡ್ಕೊಬೇಡಿ. ಸೊ ಸಗಣಿ ಮಿಕ್ಸ್ ಆಗಿದೆ. ಸೊ ಈ ಥರ ಇದು ಎಲ್ಲ ಗಿಡಗಳಿಗೂ ಹಾಕಿದ್ದೀವಿ ನೋಡಿ. ಇಲ್ಲಿ ಸಗಣಿ ಇದು ಹೆಪ್ಪೆಪ್ಪು ಥರ ಇದೆ. ಸೊ ಇದು ಬಿಡಿ ಬಿಡಿಯಾಗಿ ಮಣ್ಣು ಥರ ಇದೆ. ಸೊ ಇದನ್ನು ಹಾಕಿದ್ರೆ ಗಿಡಗಳು ಬೇಗ ಮೇಲ್ಗಡೆ ಏಳ್ತವೆ. ಸೊ ನೋಡಿ ಶುಂಠಿನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪುದೀನ ಸೊಪ್ಪಂತೂ ನಾನು ಮೇಲ್ಗಡೆ ಏಳಕ್ಕೆ ಬಿಟ್ಟಿಲ್ಲ, because pulao ಮಾಡಿದ್ರೆ ಬಿರಿಯಾನಿ ಮಾಡಿದ್ರೆ ಚಿ ಸಣ್ಣ ಸಣ್ಣ ಚಿಗುರದ್ನೆಯ ಎತ್ಕೊಂಡು ಹೋಗ್ತೀನಿ ಹಾಗಾಗಿ. ಆ್ಯಂಡ್ ಇದು ಬೆಟ್ಟರೆ ಗಿಡ. ಓಕೆ, ಬೆಟ್ ಬೆಟ್ಟರೆ ಗಿಡ ಅಂತ ಬರ್ತವೆ ನೋಡಿ, ಆ ಆ ಗಿಡ ಇದು ಗೆಡ್ಡೆ ಇರುತ್ತೆ ಅಂಡಿಲಿ. ಸೊ ಆ ಗೆಡ್ಡೆನ ಕಿತ್ಕೊಂಡೋಗಿ ನೆಟ್ಟಿದ್ರೆ ಹುಟ್ಟುತ್ತೆ. ಸೊ ಇದು ಒಂದೇ ಗಿಡ ಇಷ್ಟು ಅಗಲ ಒಂಥರ ಹರಿಕೊಂಡಿರೋ ಥರ ಆಗಿದೆ. ಸೊ ಇದು ನೋಡೇ ಇದ್ದೀರಾ. ಆ್ಯಂಡ್ ವೀಳ್ಯದೆಲೆ ಗಿಡ ಗೈಸ್, ಹೆಣ್ಮಕ್ಳು ವೀಳ್ಯದೆಲೆ ಕುಯ್ಬಾರ್ದು ಅಂತಾರೆ. ಸೊ ಇದು ಯಾರ್ಯಾರಿಗೆ ನಿಜ ಅನಿಸುತ್ತೆ ಪ್ಲೀಸ್ ಕಮೆಂಟ್ ಮಾಡಿ, ಕುಯ್ಬಾರ್ದಾ ಕುಯ್ಬಹುದಾ ಅಂತ ಹೇಳಿ. ಸೊ ಕುಯ್ಬಾರ್ದು ಅಂತ ಹೇಳ್ತಾರೆ. ಆ್ಯಂಡ್ ನಿಮಗೆ ನಮ್ಮನೆ ಮೆಣಸಿನ್ಕಾಯಿ ಗಿಡ ತೋರಿಸಿದ್ದೀನಲ್ಲ ನೋಡಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಚೊಟ್ರು ಬಂದ್ಬಿಟ್ಟೈತೆ, ಅಂದರೆ ಒಂಥರ ನುಲ್ಕೊಂಡಂಗೆ ನುಲ್ಕೊಂಡಂಗೆ ಆಗುತ್ತೆ ನೋಡಿ. ಸೊ ನಮ್ಮ ಕಡೆ ಏನಂತೀವಿ ಅಂದರೆ ಚೊಟ್ರು ಬಂದ್ಬಿಟ್ಟೈತೆ ಅಂತೀವಿ. ಸೊ ಕನಕಾಂಬರ ಗಿಡ ಆ್ಯಂಡ್ ಶುಂಠಿ ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಹಿಂದೆ ಜಾಗ ಇದ್ದಿದ್ರೆ ನಾವು ತುಂಬ ಗಿಡಗಳನ್ನ ಹಾಕೋಬೋದಿತ್ತು. ಆ್ಯಂಡ್ ಅದು ಸೊಪ್ಪು ಸೊ ಅಲ್ಲೆಲ್ಲ ಇದೆ, ಅಡುಗೆ ಮನೆ ಕಿಟಕಿ ಹತ್ರ ಅಲ್ಲೆಲ್ಲ ಇದೆ. ನಮ್ಮಮ್ಮ ಇಲ್ಲೊಂದು ಸ್ವಲ್ಪ ಸೌದೆ ಹಾಕ್ಕೊಂಡಿದೆ. ಸೊ ನಮ್ಮನೆ ಇದು ಓಕೆ, ಹಿಂದ್ಗಡೆಯಿಂದ ಅದೇ ಮುಂಡೂರಮ್ಮನ ದೇವಸ್ಥಾನ. ಓಕೆ, ಅದೇ ಮುಂಡೂರಮ್ಮನ ದೇವಸ್ಥಾನ. ಅಲ್ಲಿ ಫುಲ್ ದೊಡ್ಡ ಗ್ರೌಂಡ್ ಇದೆ, ಅದನ್ನೇ ನಾವು ರಂಗಸ್ಥಳ ಅನ್ನೋದು. ಸೊ ಅದು ಬಂದು ಕುರ್ಜು ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ಅದು ಕುರ್ಜು. ಓಕ್ಲಿ ಕೊಣ, ಓಕ್ಲಿ ಹಬ್ಬ ಮಾಡಿದ್ವಲ್ಲ, ಓಕ್ಲಿ ಕೊಣಕ್ಕೆ ಎಜ್ಜಿದ್ರಲ್ವ, ಅದು ಕುರ್ಜು. ಇದು ಮುಂಡರಮ್ಮನ ದೇವಸ್ಥಾನ. ಸೊ ಝೂ ಮಾಡಿದ್ದೆ, ಇದು ನಮ್ಮನೆ ಹಿಂದೆಯಿಂದ. ಓಕೆ, ಸೊ ಅಲ್ಲಿ ಸೌದೆ ಎಲ್ಲ ಹಾಕೊಂಡಿದ್ದೀವಿ ಸ್ವಲ್ಪ. ಇದು ನಮ್ಮ ಪಕ್ಕದ ಮನೆಯವ್ರದ್ದು, ಓಕೆ, ಆಪೋಸಿಟ್ ಮನೆಯವ್ರದ್ದು. ಅಂದರೆ ಇಲ್ಲೊಂದು ಅವ್ರು ಗಿಡ ಹಾಕೊಂಡಿದ್ದಾರೆ, ಅದನ್ನು ತೋರ್ಸೋಣ ಅಂತ ಬಂದೆ. ಸೊ ಬೆಟ್ಟರೆ ಗಿಡ ನೋಡಿ ಯಾವ ಥರ ಫುಲ್ಲು ಹರಿಕೊಬಿಟ್ಟೈತೆ ಅಂತ. ಆ್ಯಂಡ್ ಇದು ಯಾವ ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇದ್ರ ನೇಮ್ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಏನೋ ಬಳ್ಳಿನೋ ಏನೋ ಅಂತಾರೆ, ಬಟ್ ನಂಗೆ ನೇಮ್ ಗೊತ್ತಿಲ್ಲ. ಬಟ್ ಇದು ಸಾಂಬಾರು ಮಾಡ್ತಾರೆ, ಹುರಿದು ಇದು ಮೇಲ್ಗಡೆ ಸಿಪ್ಪೆ ಥರ ಇರೋದನ್ನ ತೆಗ್ದು ಹಾಕಿ ಮಾಡ್ತಾರೆ. ಇದು ಮೂಳೆಗಳು ಜಾಯಿಂಟ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗತ್ತಂತೆ. ಅಂದರೆ ಯಾರಿಗಾದ್ರೂ ಮೂಳೆ ಸಮಸ್ಯೆ ಆಗಿದ್ರೆ ಆ್ಯಂಡ್ ಜಾಯಿಂಟ್ ಬಿಟ್ಟು ಹೋಗಿದ್ರೆ ಸೊ ಇದನ್ನು ತಿಂದರೆ ಬೇಗ ಹೆಲ್ಪ್ ಆಗುತ್ತಂತೆ ಮೂಳೆ ಮೂಳೆ ಕೂಡ್ಕೊಳ್ಳೋದಕ್ಕೆ ಆ್ಯಂಡ್ ಗಟ್ಟಿ ಆಗೋದಕ್ಕೆ. ಸೊ ಇದು ಚಿಗುರು, ಇದು ಎಲೆ, ಇದು ಈ ಥರನೇ ಬರುತ್ತೆ. ಸೊ ಇದು ಇರಲಿಲ್ಲ, ಅಂದರೆ ತುಂಬ ಚಿಕ್ಕ ಗಿಡ ಆಯಿತು. ಇವಾಗ ಮಳೆ ಎಲ್ಲ ಊದೈತಲ್ಲ.
ಅಲ್ವಾ? ಸೊ ಸುಮಾರಾಗಿ ದೊಡ್ಡದಾಗೈತೆ, ಅದನ್ನೇ ತೋರ್ಸೋಣ ಅಂತ ಬಂದೆ. ಸೊ ಇದ್ರ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಇದು ಇದನ್ನು ಎಲ್ಲರೂ ಸಿಕ್ಕಿದ್ರೆ ಬಿಡಬೇಡಿ ಆಯಿತಾ. ಸೊ ತಂದು ಸಾಂಬಾರು ಮಾಡ್ಕೊಂಡು ತಿನ್ನಿ, ಇಲ್ಲ ಫ್ರೈ ಥರ ಮಾಡ್ಕೊಂಡು ತಿನ್ನಿ, ಮೂಳೆಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾ. ಆ್ಯಂಡ್ ಈ ವ್ಲಾಗ್ನ ಇವ್ರ ಮನೇಲಿ ಒಂದು ಗುಲಾಬಿ ಗಿಡ ಇದೆ, ಬಟ್ ಗುಲಾಬಿಲಿ ಒಂದು ಹುಳನೂ ಇದೆ ಗೈಸ್. ನೋಡಿ, ಹುಳ ತಿಂತಾ ಐತೆ. ಸೊ ಔಷಧಿ ಹೊಡ್ಕೊಂಡು ಪ್ರೊಟೆಕ್ಟ್ ಮಾಡ್ಕೊಬೇಕು. ಇದು ನಮ್ಮ ಪಕ್ಕದ ಮನೆಯವ್ರದ್ದು. ಸೊ ಇಷ್ಟು ಮಾತ್ರ ನಮ್ಮದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ನಾನು ಮತ್ತೆ ಹೇಳಲ್ಲ. ಆ್ಯಂಡ್ ಮತ್ತೆ ಒಂದು ಏನೋ ಒಂದು ವ್ಲಾಗ್ ಮಾಡಬೇಕು ಡಿಫ್ರೆಂಟಾಗಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾಡಬೇಕು ವ್ಲಾಗ್ನ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. So bye guys, bye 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 bye. Thank you ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬಾಯ್ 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 ಬಾಯ್.